ಹಾಯ್ ಗಾಯ್ಸ್, ಗುಡ್ ಮಾರ್ನಿಂಗ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಿನ್ನೆ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೀವು ಕೂಡ ರಾಯರ ದರ್ಶನ ಮಾಡಿದ್ರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು ರಾಯರ ದರ್ಶನ ಮಾಡಿದ್ದು, ತುಂಬ ಖುಷಿ ಆಯಿತು. ಸೊ ಹಾಗೆ ರಾಯರನ್ನ ನಾನು ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಅಲ್ಲಿ ಮೊಬೈಲ್ ಒಳಗಡೆ ಅಲೋ ಇರಲಿಲ್ಲ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟು ಹೊರಗಡೆ ಕ್ಲಿಪ್ಪಿಂಗ್ ಮಾತ್ರ ತೊಗೊಂಡಿರೋ ಅಂಥದ್ದು. ಸೊ ಅಲ್ಲೇನಾದರೂ ಮೊಬೈಲ್ ಯೂಸ್ ಮಾಡಿದರೆ ಮೊಬೈಲು ಕಿತ್ಕೊಳ್ತೀವಿ ಅಂತ ಅನೌನ್ಸ್ ಮಾಡ್ತಾಯಿದ್ರು. ಸರಿ ಅಂದ್ಕೊಂಡು ನಾನು ಕಣ್ತುಂಬ ರಾಯನ ನೋಡಿಕೊಂಡು ಪೂಜೆ ಮಾಡಿಕೊಂಡು ಬಂದ್ವಿ.
ಮಾಡ್ಕೊಂಡಿದ್ವಿ ಅಂದ್ರೆ ಕಣ್ಣು ಕಮ್ಮಿ ಕಮ್ಮಿ ಆಗ್ಬೇಕಂದ್ರೆ ಏನಾದ್ರು ಟಿಪ್ಸ್ ಹೇಳಿ ಫ್ರೆಂಡ್ಸ್. ಕಮ್ಮಿ ಆಗಂಗಿಲ್ಲ. ಏನಾದ್ರು ಟಿಪ್ಸ್ ಇದೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೋಗೋ ವರ್ಷಕ್ಕೆ ಕಮ್ಮಿ ಆಗ್ಬೇಕು ಫ್ರೆಂಡ್ಸ್. ಜನ ಜನ ನೋಡ ಜನ.
ಓಕೆ ಗೈಸ್, ಈಗ ನೆಕ್ಸ್ಟ್ ವೆಕೇಷನ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ಎಲ್ಲಿ ಹೋಗ್ತಿದ್ದೀವಿ ಅಂತ. ಎಸ್, ನಾವು ಹಂಪಿಗೆ ಹೋಗ್ತಾ ಇದ್ದೀವಿ. ನಾನು ಸ್ಕೂಲ್ ಡೇಸಲ್ಲಿ 8th standard ಇರುವಾಗ ಹೋಗಿದ್ದು. ನೆಕ್ಸ್ಟ್ ಇವಾಗ ಹೋಗ್ತಾ ಇದ್ದೀನಿ. ನೋಡೋಣ ಹೇಗಿರುತ್ತೆ ಏನು ಎತ್ತ ಅಂತ. ಸೊ ಆದಷ್ಟು ನಾನು ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಪಾಪು ಇರೋದ್ರಿಂದ ಸ್ವಲ್ಪ ಕಷ್ಟ ಅನಿಸುತ್ತೆ, ಯಾಕಂದರೆ ಅವಳು ಯಾರ ಜೊತೆ ಅಡ್ಜಸ್ಟ್ ಆಗ್ತಾ ಇಲ್ಲ. ನಾನೇ ಎತ್ಕೋಬೇಕು, ನನ್ನ ಜೊತೆನೇ ಇರಬೇಕು ಅಂತ ಇರ್ತಾಳೆ ಯಾವಾಗ್ಲೂ. ಸೊ ಯಾರ ಹತ್ರನೂ ಒಂದು ಸ್ವಲ್ಪ ತೀರಿದ್ರೇ ದೊಡ್ಡ ಖುಷಿ ನನಗೆ. ಯಾಕಂದರೆ ಯಾರ ಹತ್ರ ಹೋಗೋದಿಲ್ಲ ಆಲ್ಮೋಸ್ಟ್, ಅವಳು ನನ್ನ ಹತ್ರನೇ ಇರಬೇಕು. ಸೊ ನನಗಂತೂ ಅವಳ ಜೊತೆ ಎಲ್ಲದರಲ್ಲೂ ಅಮ್ಮ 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 ಅಂತ ಇರ್ತಾಳೆ. ಸೊ ಯಾವ ಕೆಲಸ ಮಾಡೋದಕ್ಕೂ ಬಿಡೋದಿಲ್ಲ, ಎಲ್ಲಿ ಫ್ರೀಯಾಗಿರೋದಕ್ಕೂ ಬಿಡೋದಿಲ್ಲ. ಸ್ವಲ್ಪ ಹಿಂಸೆ ಅನಿಸುತ್ತೆ, ಬಟ್ ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಆಗ್ಬಿಟ್ಟೈತೆ. ಹಾಗೆ ಇನ್ನೇನು ಸ್ವಲ್ಪ ದಿನ ಅವಳು ಸ್ವಲ್ಪ ದೊಡ್ಡವಳು ಆಗ್ತಾ ಆಗ್ತಾ ಅವಳಿಗೂ ಸ್ವಲ್ಪ ಮೈಂಡ್ ಮೆಚ್ಯೂರ್ಡ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಹೀಗೆ. ಸೊ ನೆಕ್ಸ್ಟು ಇವಾಗ ಹಂಪಿಗೆ ಹೋಗ್ತಾ ಇದ್ದೀವಿ. ಹಾಗೆ ಮಂತ್ರಾಲಯಕ್ಕೆ ಹೋಗಿದ್ವಿ ಅಲ್ವಾ ನಿನ್ನೆ. ಸೊ ಖುಷಿ ಆಯಿತು, ರಾಯರ ದರ್ಶನ ಮಾಡಿ ಎಲ್ಲ ತುಂಬ ಖುಷಿ ಆಯಿತು. ಬಟ್ ಸ್ವಲ್ಪ ಬೇಜಾರಾಯಿತು. ಏನು ಅಂತಂದರೆ ನಾವು ಪೂಜೆ ಮಾಡಿಸ್ಕೊಂಡು ಬರೋದಕ್ಕೆ ಒಳಗೆ ಹೋಗಿದ್ವಲ್ಲ, ಆವಾಗ ಮಳೆ ಇರಲಿಲ್ಲ. ಪೂಜೆ ಮಾಡ್ಕೊಂಡು ಹೊರಗಡೆ ಬರುವಷ್ಟರಲ್ಲಿ ಆಲೇ ಹೆವೀ ಮಳೆ ಅಂದರೆ ಮಳೆ. ಹಾಫ್ ಆನ್ ಅವರು ದೇವಸ್ಥಾನದ ಒಳಗಡೆನೆ ಕೂತ್ಕೊಂಡಿದ್ವಿ, ಬಟ್ ಮಳೆ ಬಿಡಲೇ ಇಲ್ಲ. ಹಾಗೆ ಪಾಪು ಕೂಡ ತುಂಬ ಅಳ್ತಾ ಇದ್ಲು, ಅವಳಿಗೆ ಸ್ವಲ್ಪ ಫೀಡಿಂಗ್ ಮಾಡಿಸ್ಬೇಕಿತ್ತು. ಸರಿ ಅಂದ್ಕೊಂಡು ನಾವು ಮಂತ್ರಾಲಯದಿಂದ ಬಂದ್ವಿ. ಸೊ ನನಗೆ ತುಂಬ ಬೇಜಾರಾಯಿತು, ಪ್ರಸಾದ ಮಿಸ್ ಮಾಡಿಕೊಂಡೆ. ಆಮೇಲೆ ಬಿಚ್ಚಾಲೆ ಅಲ್ಲೂ ಕೂಡ ಹೋಗಲಿಲ್ಲ, ತುಂಬ ಬೇಜಾರಾಯಿತು. ಸೊ ಸರಿ, ರಾಯರ ದರ್ಶನ ಆಯ್ತಲ್ಲ ಸಾಕು ಬಿಡಪ್ಪ ಅಂತ ಅನ್ನಿಸ್ತು. ತುಂಬ ಕ್ರೌಡ್ ಕೂಡ ಇತ್ತು. ಸರಿ, ನೆಕ್ಸ್ಟ್ ಇನ್ನೊಂದು ಸಲ ಪಾಪುನ ತೇಜು ಹತ್ರ ಬಿಟ್ಟು ಮಂತ್ರಾಲಯಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಯಾವಾಗಂತ ಗೊತ್ತಿಲ್ಲ, ನೋಡೋಣ. ನಾವು ಲೇಡೀಸ್ ನಮ್ಮ ಗ್ಯಾಂಗ್ ಇದೆ. ಸೊ ನಾವು ಹೋದರೆ ಆರಾಮ್ಸೆ ನೋಡಿಕೊಂಡು ಬರ್ಬೋದು. ಈ ಪಾಪು ಇರೋದ್ರಿಂದ ಯಾರ ಹತ್ರನೂ ಹೋಗೋದಿಲ್ಲ, ಹಂಗಾಗಿ ನಮಗೆ ಒಂಥರ ಹಿಂಸೆ. ಅವಳನ್ನ ಎತ್ಕೊಂಡೇ ಇರಬೇಕು, ಕೈಯೆಲ್ಲ ಹಿಂಗಿಂಗೆ ಹಿಡ್ಕೊಂಬಿಟ್ಟಿತ್ತು, ಹಂಗೆ ಆಗ್ಬಿಟ್ಟಿತ್ತು. ಸೊ ಏನು ಮಾಡೋದು, ಮಕ್ಕಳು ಅಂದ್ರೇ ಹಾಗೇನೆ. ಸೊ ಮಕ್ಕಳನ್ನೂ ನೋಡ್ಕೋಬೇಕು, ಎಲ್ಲನೂ ಮಾಡಬೇಕು ಅಂತಂದರೆ ಸ್ವಲ್ಪ ಕಷ್ಟನೇ. ಸೊ ಸರಿ ಅಂದ್ಕೊಂಡು, ಸರಿ ನೆಕ್ಸ್ಟ್ ಯಾವಾಗಾದರೂ ಬರೋಣ ಅಂತ ಅಂದ್ಕೊಂಡು ಸರಿ ಅಲ್ಲಿಂದ ಹೊರಟ್ವಿ. ಹೊರಟು ರೂಮಿಗೆ ಬಂದು ಫ್ರೆಶ್ ಅಪ್, ನೈಟು ಉಳ್ಕೊಂಡು ಫ್ರೆಶ್ ಅಪ್ ಆಗಿ ಬೆಳಗ್ಗೆ ಎದ್ದು ರೂಮ್ನ ಚೆಕ್ಔಟ್ ಮಾಡಿಕೊಂಡು, ಸೊ ಈಗ ತಿಂಡಿ ತಿಂದ್ಕೊಂಡು ಈಗ ಹಂಪೆ ಕಡೆ ಹೊರಡ್ತಾ ಇದ್ದೀವಿ. ಸೊ ನಮ್ಮ ಹಂಪಿ ಹೇಗಿರುತ್ತೆ ಏನು ಎತ್ತ ಅಂತ ನೀವು ನಮ್ಮ ಜೊತೆ ಬಂದು ವಾಚ್ ಮಾಡಿ ನೋಡಿ. ಸೊ ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸೊ ಇಲ್ಲಿ ಒಂದು ಫುಟ್ಪಾತಲ್ಲಿ ತಿಂಡಿ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಇಡ್ಲಿ, ಸಾಂಬಾರು, ಚಟ್ನಿ ಎಲ್ಲ ತುಂಬ ಚೆನ್ನಾಗಿತ್ತು. ತಿಂದ್ಕೊಂಡು ಟೀ ಕುಡ್ಕೊಂಡು ಇಲ್ಲಿ ನಮ್ಮ ಕ್ಯಾಂಡಿ, ನಮ್ಮ ದಿವ್ಯ ಅವರೆಲ್ಲ ರೀಲ್ಸ್ ಮಾಡ್ತಾಯಿದ್ರು. ಒಂದಷ್ಟು ರೀಲ್ಸ್ ಮಾಡಿಕೊಂಡು ಈಗ ಹೊರಡ್ತಾ ಇದ್ದೀವಿ.
ನಮ್ ಕೆಂಚನ್ ಸೆಂಟ್ರಿಗೆ ಹಾಕೊಂಡ್ ರುಬ್ತವ್ರಲ್ಲ.
ಕೆಂಚಂತೂ ಅಯ್ಯಂದು ಹೋಗಿ ಕೊನೆಗೆ ಸ್ವಾಮಿ ಹೇಳ್ಸರಿ ಬಿಡಂಗಿಲ್ಲ.
ಗಾಯ್ಸ್, ಎಲ್ಲ ರೀಲ್ಸ್ ಮಾಡೋದಕ್ಕೆ ಇಳ್ದಿದೀವಿ ಗಾಯ್ಸ್. ಕಣ್ಣು ಕಣ್ಣು ನೋಡಿ ಗಾಯ್ಸ್. ಹತ್ರಿ ನೀವು ಬಾ ನಿಮ್ಮ ಯಾವ್ದಿದೆ ಊರು? ಹಂಪೆ. ಹಂಪೆ.
ಎಲ್ಲ 30 ಕಿಲೋಮೀಟರ್ ಏನೇ ಬರ್ತದಲ್ಲ ನೋಡಿ. ನಮ್ಮದು ಲೋಕಲ್ ಆಟೋ ಇರುತ್ತೆ, ಆಟೋದಲ್ಲಿ ಕರ್ಕೊಂಡು ಎಲ್ಲ ಕ್ಲೀನಾಗಿ ತೋರಿಸ್ಕೊಂಡು ಬರ್ತೀನಿ.
ಇಲ್ಲಿ
ಆಂಟಿ ತಾನೇನು ಆಂಟಿ
ಅಮ್ಮ, ನಂಗೆ ಕಲ್ಲಂಗಡಿ ಹಣ್ಣು.
ನಿಂಗೆ ಕಲ್ಲಂಗಡಿ ಬೇಕಾ?
ತಗ.
1200 ಕೊಡಿ ಮೇಡಮ್, ಎಲ್ಲರೂ ಕೂತ್ಕೊಂಡ್ರೆ.
ಹ್ಮ್.
ಎರಡು ಆಟೋ ಆದರೆ 1600 ರೂಪಾಯಿ ಆಗುತ್ತೆ ನಿಮಗೆ. ನಾನು ಆ ರೀತಿ ಕೇಳಿದೆ.
ಈ ಕಡೆ ತಿರುಗ್ರಿ ಇಬ್ರು. ಪಾಪ ಇಲ್ಲಿ ಅವ್ರು ತಿನ್ನ ಬಿಸಿನಾಗ ಅವ್ರೆ ಪಾಪ.
ಮುಂದೆ ಹೋಗೋಣ, ನೋಡೋಣ ಇನ್ನ ಏನೇನಿದೆ ಅಂತ. ಬಿಡೇ ಬರಲ್ಲ ಅದು.
ಪ್ರಸನ್ನ
ವಿರೂಪಾಕ್ಷ
ದೇವಾಲಯ ನೋಡಿ ಗಾಯ್ಸ್.
ಹಾಯ್ ಗಾಯ್ಸ್, ನಾವಿವತ್ತು ಬಂದಿರೋದು ಹಂಪೆ.
ನೋಡಿ ಗಾಯ್ಸ್. ಹಾಂ, 4:45 ಅಲ್ಲ, ಸಾರಿ, 3:45. ಏನ ನಿಮ್ಮ
ಏನು ಒಳಗೆ ಯಾರ್ಯಾರೆ?
ದೇವ್ರಿದಾರಂತೆ. ನೋಡಿ ನೋಡಿ ಗಾಯ್ಸ್.
ಆಂಟಿ, ನನ್ ಶೂ ತೋರ್ಸು ಆಂಟಿ ಅವ್ರಿಗೆ.
ನಾನೇ ತೋರಿಸ್ತೆ 3000 ಅಂತ. ನೋಡಿ ಗಾಯ್ಸ್.
ನೋಡಿ ಗಾಯ್ಸ್, ಇದು ನಂದು 2500.
Original Crocs.
Original Crocs.
Really? Actually ನಾನು ಇಂಥ ಹಾಕೊಳಕ್ಕೆ ಇರಿಟೇಷನ್ ಮಾಡ್ಕೊಂಡಿದ್ದೆ. ಈ ಸ್ಲಿಪ್ಪರ್ ಯಾವಾಗ ಕಾಲ ಬಂದು ಗೋವಾದಾಗ ತಗೊಂಡೆ. ಅವಾಗಿಂದ ಇವೇ ಅಭ್ಯಾಸ ಚೆನ್ನಾಗಿದ್ದಾವೆ. ಇವಾಗ ಕ್ರಾಕ್ಸ್ ಆಗ್ಬೇಕಂತ ಒರಿಜಿನಲ್ ತಗೊಂಡು 3000 ಹೋದ್ರೆ ಹೋಗ್ತಾರೆ ಮಂತ್ರಿ.
ಇದು ಯಾವ ಪ್ಲೇಸ್ ಅಮ್ಮ? ಇನ್ನು ಎರಡನೇ ಪ್ಲೇಸ್ ಅಲ್ಲ?
ಹಾಯ್ ಮಾಡ್ರಿ.
ಈಗ ಇವರು ಯೂಟ್ಯೂಬರೇ.
ಯಾವ ಯೂಟ್ಯೂಬರೇ?
ನೋಡಿ ಗಾಯ್ಸ್, ಇಲ್ಲೆಲ್ಲ ಹೂವು ಬಿಟ್ಟಿತ್ತು. ಏ ಹೀರೋ ಹೀರೋ, ನೋಡಪ್ಪ ನೋಡಪ್ಪ, ಬೇಗ ಬಾ, ತೋರ್ಸು ಮಾತು. ಕಡೆ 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 ಕಡೆ
ಥೋ.
ಸಾಕಕ್ಕ ಈ ಕಡೆ ಸಾಕಕ್ಕ ನಿಂಗೆ.
ನೋಡಿ ಗಾಯ್ಸ್, ನೋಡಿ ನೋಡಿ ಗಾಯ್ಸ್,
ಹಾಯ್ ಮನೆ ಹಾಯ್. ಅವ್ರಿಗೆ ಹಿಂಗೆ
ನೋಡಿ ಗಾಯ್ಸ್, ಫಾರಿನವರು. ಸ್ಮೈಲ್ ಮಾಡ್ತೀವಿ. ಸ್ಮೈಲ್.
ಮತ್ತೆ ನಮಗ್ ನಾವೇ
ಇವಳು ಡಾಕ್ಟರ್ ಇವಳು.
ಬೇರೆ
ಗೈಡರ್ ಇವರು, ಇವರು ಗೈಡರ್.
ಯಾವಾಗ ಸ್ಕೂಲ್ ಡೇಸಲ್ಲಿ ನೋಡಿದ್ದು. ಹಾಂ
ಇಲ್ಲೇ ಅನ್ಸುತ್ತಲ್ಲ ಕೈಯಲ್ಲಿ ಕಲ್ಲು ತರ.
ಹಾಂ, ಇದಕ್ಕೆಲ್ಲ ಲಂಗ ದಾವಣಿನ ಸ್ಯಾರಿ ಹಾಕೊಂಡಿದ್ದು ವಿಡಿಯೋ ಚೆನ್ನಾಗಿ.
ಚೆನ್ನಾಗಿರುತ್ತೆ.
ಹಾಂ.
ಏನಿಲ್ಲ.
ಓಕೆ ಗಾಯ್ಸ್, ಫೈನಲಿ ಹಂಪಿ ಕೂಡ ನೋಡಿದ್ವಿ. ತುಂಬಾ ಚೆನ್ನಾಗಿತ್ತು, ತುಂಬ ಹೈಜಿನಿಕ್ಕಾಗಿ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಒಂದೊಂದು ಕಲ್ಲು ಕೂಡ ಒಂದೊಂದು ಇತಿಹಾಸ ಹೇಳುತ್ತೆ. ಸೊ ಹಳೇ ವಿಷಯಗಳನ್ನೆಲ್ಲ ತಿಳ್ಕೊಳೋದಕ್ಕೆ ನನಗೆ ತುಂಬಾ ಇಷ್ಟ. ನಮ್ಮ ಅಕ್ಕಂಗೆ ಕೇಳ್ತಾ ಇದ್ದೆ ಹೆಂಗೆ ಏನು ಅಂತ. ತುಂಬ ಚೆನ್ನಾಗಿದೆ. ನನಗಂತೂ ಆ ದೇವಸ್ಥಾನದಲ್ಲಿ ಕೂತ್ಕೊಂಡು ಇರುವಾಗ ತುಂಬ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು, ಆ ಥರ ಅನ್ನಿಸ್ತಾ ಇತ್ತು. ಆ ದೇವಸ್ಥಾನ ನೋಡಿ ಏನು ಚೆನ್ನಾಗಿದೆ, ಎಷ್ಟು ಆ ಸೂರ್ಯನೇ ಅದನ್ನು ಮುಚ್ಕೊಳ್ಳುತ್ತೆ, ಅಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ವ್ಯೂ. ತುಂಬ ಚೆನ್ನಾಗಿತ್ತು. ನನಗೆ ನೆಕ್ಸ್ಟು ಬರಬೇಕು, ನೆಕ್ಸ್ಟು ಇನ್ನೊಂದು ಚಾನ್ಸು ಸಿಕ್ಕರೆ ನನಗೆ ಹಂಪೆ ಮತ್ತು ಮಂತ್ರಾಲಯಕ್ಕೆ ಮತ್ತೆ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು. ಸೊ ಹಾಗೆ ಪಾಪು ಇರೋದ್ರಿಂದ ನನಗೆ ಅವಳನ್ನ ಮೇಂಟೈನ್ ಮಾಡೋದೇ ಸ್ವಲ್ಪ ಕಷ್ಟ ಆಯಿತು. ಆದ್ರೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು. ಹಾಗೆ ಇಲ್ಲಿ ಹೋಟೆಲಿಗೆ ಬಂದಿದ್ವಿ. ನಾನ್ ವೆಜ್ ತಿಂದಿರಲಿಲ್ವಲ್ಲ, ಸರಿ ನಾನ್ ವೆಜ್ ತಿನ್ನೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬೋಟಿ ಗೊಜ್ಜು ಮತ್ತು ಪರೋಟ ರೈಸ್ ತೊಗೊಂಡಿದ್ವಿ. ಹಾಗೆ ಇಲ್ಲಿ ಪಾಪುಗೆ ಇದು ಬೇರೆ ಹೋಟೆಲ್ಲು, ಪಾಪುಗೆ ಮೊಸರನ್ನ ತಿನ್ಸೋಣ ಅಂತ ಹೇಳ್ಬಿಟ್ಟು ಮೊಸರನ್ನ ಆರ್ಡ್ರ್ ಮಾಡಿದ್ವಿ. ಮೊಸರನ್ನ ಈ ಸಮ್ಮರ್ಗೆ ಚೆನ್ನಾಗಿರುತ್ತೆ ಬಿಸಿಲಲ್ಲಿ ಅಂತ ಹೇಳ್ಬಿಟ್ಟು, ತುಂಬ ಬಿಸಿಲಿತ್ತು, ಅದಕ್ಕೆ ಅವಳಿಗೆ ಮೊಸರನ್ನನೇ ಚಾಯ್ಸ್ ಮಾಡಿದೆ. ಹಾಗೆ ಇಲ್ಲೊಂದು ಶಾಪ್ ಇತ್ತು, ಇಲ್ಲಿ ಎಲ್ಲ ಥರದ ಸ್ಟೋನ್ಸು ಹಾಗೆ ಮತ್ತು ಕಲ್ಲುಗಳು ಪ್ರತಿಯೊಂದೂ ಇಲ್ಲಿ ಮಾರಾಟಕ್ಕಿಟ್ಟಿದ್ರು. ಇಲ್ಲಿ ಮನೆಯಲ್ಲೇ ಇಟ್ಕೊಂಡು ಮಾರ್ತಿರೋವಂಥದ್ದು. ಅದೆಷ್ಟು 14,000 ಸ್ಟೋನ್ಸ್ ಇದಾವಂತೆ ಇವ್ರ ಹತ್ರ. ಅದೆಲ್ಲ ಯಾವ ಕಾಲಕ್ಕೆ ಮಾರ್ತಾರೋ ಸೇಲ್ ಮಾಡ್ತಾರೋ ಗೊತ್ತಿಲ್ಲ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಹಾಗೆ ನಾವು ನಮ್ಮ ಚಿತ್ರದುರ್ಗಕ್ಕೆ ಬರೋದಕ್ಕೆ ಇನ್ನು 1 ಅವರ್ ಟೈಮ್ ಇತ್ತು. ಸರಿ ಇಲ್ಲೇ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಸ್ಟಾಪ್ ಕೊಟ್ಟರು. ಸರಿ ಅಂದ್ಕೊಂಡು ಊಟ ಮಾಡಿದ್ವಿ. ಸೊ ನಾವು ಬಟರ್ ನಾನ್ ಹಾಗೆ ಪನ್ನೀರು ಗ್ರೇವಿ ತೊಗೊಂಡಿದ್ವಿ, ತುಂಬ ಚೆನ್ನಾಗಿತ್ತು. ಸೊ ಊಟ ಮಾಡಿಕೊಂಡು ಈಗ ಮನೆಗೆ ಹೊರಡೋ ಅಂಥದ್ದು. ಸೊ ನಮ್ಮ ಟ್ರಿಪ್ ಹೀಗಿತ್ತು.
ಅಣ್ಣ ಬಾ ಅಣ್ಣ, ಮೇಲೆ ಬಾ ಆಂಟಿ.
ಇಲ್ಲ, ಟೈಮ್ ಆಯ್ತು.
ಏನಾಗಲ್ಲ ಬಾ, ಊಟ
ನಿದ್ದೆ
ಬಾಲು ಕಣೆ ಪಪ್ಪು,
ಮಾಡಿ ಹೋಗುವಂತೆ ಬರುವಂತೆ ಅಲ್ಲ. ಅಪ್ಪ ಅಡ್ಗೆ ಮಾಡಿರನ್ ಬಾ.
ನಿದ್ದೆ.
ಬಾಲು ಬಾಲು
ಬನ್ನಿ ಹೋಗೋಣ.
ಬಾಲು ಕಣಲೆ. ಚುಂದರಿ ಚುಂದರಿ.
ಇನ್ನೊಂದು ಮುತ್ತು ನಾಟಕ ಆಡಿದಂದ್ರೆ.
ಬಾಯ್.
Bye bye, good night.
ಹ್ಞೂ, ಬಾಯ್.
Bye aunty.
ಹಾಂ.